ಇಬ್ಬರು ಭ್ರಷ್ಟ ಅಧಿಕಾರಿಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ಖೆಡ್ಡಾಗೆ ಕೆಡವಿದ್ದಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋಗೋದಾದ್ರೆ ದೊಡ್ಡ ಮಟ್ಟದ ರೇಡ್ ಆಗಿದೆ ಇಲ್ಲಿ. BBMP ಇಬ್ಬರು ಭ್ರಷ್ಟ ಅಧಿಕಾರಿಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ಖೆಡ್ಡಾಕ್ಕೆ ಕೆಡವಿರುವಂಥದ್ದು. ಬಿಬಿಎಂಪಿಯ ಅಸಿಸ್ಟೆಂಟ್ ಇಂಜಿನಿಯರ್ ಪ್ರವೀಣ್ ಬಿ ಹಾಗೇನೆ ಪ್ರಶಾಂತ್ ನಗರ ವಾರ್ಡ್ನ ಸುರೇಶ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಕೇಬಲ್ ಹಾಕೋಕೆ 35,000 ಲಂಚಕ್ಕೆ ಇವರು ಬೇಡಿಕೆ ಇಟ್ಟಿದ್ರಂತೆ. 25,000 ಲಂಚ ಪಡೆಯುವ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ದಾರೆ. ಪ್ರವೀಣ್ ಬಿ ಇದಾರಲ್ಲ, ಇವರು ಅಸಿಸ್ಟೆಂಟ್ ಇಂಜಿನಿಯರ್, ಪ್ರಶಾಂತ್ ನಗರ ವಾರ್ಡ್. ಹಾಗೆಯೇ ಇನ್ನೊಬ್ರು ಪ್ರಶಾಂತ್ ನಗರ ವಾರ್ಡ್ನ ಸುರೇಶ್ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂಥ ಅಧಿಕಾರಿಗಳು. ಸದ್ಯ ಭ್ರಷ್ಟ ಅಧಿಕಾರಿಗಳನ್ನ ಕೆಡಾಕೆ ಕೆಡವಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. 35,000 ಲಂಚಕ್ಕೆ ಬೇಡಿಕೆ ಇಟ್ಟಿದ್ದು 25,000 ಲಂಚ ಪಡೆಯುವ ವೇಳೆ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಇಬ್ಬರು ಅಧಿಕಾರಿಗಳನ್ನ ಲೋಕಾಯುಕ್ತ ಬಲೆಗೆ ಬೀಳಿಸಿದೆ, ಕೆಡಾಕೆ ಕೆಡವಿದೆ. ಈ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗೋದಾದ್ರೆ,
ಸಂಪತ್, ಅನೇಕ ದಿನಗಳಿಂದಲೂ ಕೂಡ ಲೋಕಾಯುಕ್ತಕ್ಕೆ ಏನು ಶಕ್ತಿ ಪವರ್ ಮತ್ತೆ ಬಂತು. ಆಗಿನಿಂದಲೂ ಭ್ರಷ್ಟ ಅಧಿಕಾರಿಗಳ ವಿರುದ್ಧವಾಗಿ ಸಮರ ಸಾರುವಂತಹ ಕೆಲಸವನ್ನ ಲೋಕಾಯುಕ್ತ ಅಧಿಕಾರಿಗಳು ಮಾಡ್ತಾನೆ ಇರ್ತಾರೆ. ಸದ್ಯಕ್ಕೆ ಈಗ ಲಂಚಕ್ಕೆ ಬೇಡಿಕೆ ಇಟ್ಟು ತಮ್ಮ ಕರ್ತವ್ಯದಲ್ಲಿ ಲಂಚಾವತಾರವನ್ನ ತೋರಿದಂತಹ ಇಬ್ಬರು ಅಧಿಕಾರಿಗಳನ್ನ ಈಗ ಲೋಕಾಯುಕ್ತ ಅಧಿಕಾರಿಗಳು ಬಂಧಿಸಿರುವಂತದ್ದು. Praveen B, BBMP assistant engineer Prashanth Nagar ಹಾಗೂ ವಾರ್ಡ್ ವಿಜಯನಗರ ವಾರ್ಡ್, ಹಾಗೇನೆ ಈ Suresh BBMP gangman Prashanth Nagar ward Vijayanagara, ಈ ಇಬ್ಬರು ಅಧಿಕಾರಿಗಳನ್ನ ಈಗ ಲೋಕಾಯುಕ್ತ ಅಧಿಕಾರಿಗಳು ಖೆಡ್ಡಾಗೆ ಕೆಟ್ಟಿರುವಂತದ್ದು. ಇನ್ನು ಪ್ರಮುಖವಾಗಿ ಇದರಲ್ಲಿ ಕಂಪ್ಲೇನೆಂಟ್ ಏನಿದ್ದಾರೆ, ದೂರದಾರ ಖಾಸಗಿ ಫೀಲ್ಡ್ ಇಂಜಿನಿಯರ್ ರಘುನಂದನ್ಗೆ ಆ ಕೇಬಲ್ ಅನ್ನ ಅಳವಡಿಸೋದಕ್ಕೆ ಅಂತಂದ್ರೆ ಈ ಮನೆಗಳಿಗೆ ಅಂತಂದ್ರೆ ಬೇರೆ ಕಡೆ ಎಲೆಕ್ಟ್ರಿಕ್ ಕೇಬಲ್ ಅಳವಡಿಸುವಂತಹ ಸಲುವಾಗಿ 35,000 ರೂಪಾಯಿಗೆ ಇವರು ಲಂಚಕ್ಕೂ ಬೇಡಿಕೆಯನ್ನ ಇಟ್ಟಿರ್ತಾರೆ. ಹೀಗಾಗಿ ಲೋಕಾಯುಕ್ತ ಅಧಿಕಾರಿಗಳು ಯಾವಾಗ ಈ ರಘುನಂದನ್ ಪದೇ ಪದೇ ಓಡಾಡ್ತಾ ಇರ್ತಾರೋ ಅವಾಗ ಇವರು ಪದೇ ಪದೇ ಲಂಚವನ್ನು ಕೇಳುವಂತಹ ಕೆಲಸವನ್ನ ಮಾಡ್ತಾ ಇದ್ರಂತೆ. ಹೀಗಾಗಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಇವರು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿರ್ತಾರೆ. ಇವತ್ತು ಎಲೆಕ್ಟ್ರಿಕ್ ಕೇಬಲ್ ಅಳವಡಿಸುವಂತಹ ಸಲುವಾಗಿ ಅಡ್ವಾನ್ಸ್ ಆಗಿ 25,000 ರೂಪಾಯಿ ಲಂಚವನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಏಕಾಏಕಿ ದಾಳಿ ನಡೆಸಿದಂತಹ ಲೋಕಾಯುಕ್ತ DSP Basavaraj Magdum ಹಾಗೇನೆ ಇನ್ಸ್ಪೆಕ್ಟರ್ ಕೇಶವಮೂರ್ತಿ, ಆನಂದ್ HM ಹಾಗೇನೆ ಮಂಜುನಾಥ್ ಹೋಗಾರ್ ತಂಡದಿಂದ ಈ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿರುವಂತದ್ದು. ಆರೋಪಿಗಳನ್ನ ವಶಕ್ಕೆ ಪಡೆದು ಈಗ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿ ಆರೋಪಿಗಳ ವಿರುದ್ಧ ಕೇಸ್ ಕೂಡ ದಾಖಲಾಗಿರುವಂತದ್ದು.
ಒಟ್ಟಾರೆಯಾಗಿ ಇವರ ಮೇಲೆ ಅನೇಕ ದಿನಗಳಿಂದಲೂ ಕೂಡ ಆರೋಪಗಳು ಕೇಳಿ ಬರ್ತಾ ಇತ್ತು. ಹೀಗಾಗಿ ಇವತ್ತು ಟ್ರ್ಯಾಪ್ ಮಾಡ್ತಿದೆ. ಮುಂದೆ ಯಾವೊಬ್ಬ ಅಧಿಕಾರಿಗಳಾದ್ರೂ ಕೂಡ ಈಗಾಗಲೇ ಲೋಕಾಯುಕ್ತರು ಕೂಡ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಏನಾದ್ರೂ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಲಂಚ ಏನಾದ್ರೂ ಸ್ವೀಕರಿಸಿದ್ ಗೊತ್ತಾಯ್ತು ಅಂದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ಲೋಕಾಯುಕ್ತ ಬಿಡೋದಿಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು ಕೂಡ ಈ ರೀತಿಯಾಗಿ ಈ ಏನು ಭ್ರಷ್ಟ ಅಧಿಕಾರಿಗಳೇನಿದ್ದಾರೆ ಜನಸಾಮಾನ್ಯರಿಂದ ಲಂಚವನ್ನು ತೆಗೆದುಕೊಂಡು ಅದರಲ್ಲೂ ಕೂಡ ಈ 10,000, 15,000, 20,000 ಈ ರೀತಿಯಾಗಿ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟು ಲಂಚವನ್ನ ಪಡೆದು ಕೆಲಸ ಮಾಡ್ತಾ ಇರೋರ ವಿರುದ್ಧ ಈಗ ಮತ್ತೊಮ್ಮೆ ಲೋಕಾಯುಕ್ತ ಅಧಿಕಾರಿಗಳು ಸಮರವನ್ನು ಸಾರಿರುವಂತದ್ದು.
Okay,
ಮುಂದೆ ಇದೇ ರೀತಿಯಾದ ಟ್ರ್ಯಾಪ್ಗಳು ಮುಂದುವರಿಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಸಂಪತ್.
thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.